ನಮಸ್ಕಾರ ವೀಕ್ಷಕರೇ, star 74 ನ್ಯೂಸ್ಗೆ ಸ್ವಾಗತ. ನಾನು MM ಟಿ. ಶ್ರೀ ಮದಥನಿ ಮುರುಗೇಂದ್ರ ಮಹಾಶಿವಯೋಗಿಗಳ ಜಾತ್ರಾ ಮಹೋತ್ಸವದ ಅಂಗವಾಗಿ ನಡೆಯುತ್ತಿರುವ ರಾಜ್ಯಮಟ್ಟದ ಖಾಲಿಗಾಡ ಓಡಿಸುವ ಸ್ಪರ್ಧೆಯನ್ನು ಕೂಡಲ ಸಂಗಮ ಶ್ರೀಗಳಾದ ಜಯಮೃತ್ಯುಂಜಯ ಮಹಾಸ್ವಾಮಿಗಳು ಪೂಜೆ ಸಲ್ಲಿಸಿ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಶ್ರೀಮತಿ ಶಿವಲೀಲಾ ಕುಲಕರ್ಣಿ, ಅರವಿಂದ್ ಎನ್ಗೌಡ್ರ, ಮಂಜು ಕಟ್ಟಿ, ಮೃತ್ಯುಂಜಯ ಸಿದ್ನಾಳ್, ದೀಪಕ್ ಇಂಡಿ, ಸಂಜು ಲಕ್ಮನಹಳ್ಳಿ, ರಾಜು ಕಮ್ತಿ, ಬಸವರಾಜ್ ತೋಟದ್, ಕುಮಾರ್ ಕಾಗಿನೆಲ್ಲಿ, ಕಿಶೋರ್ ಬಡಿಗೇರ್, ಆನಂದ್ ಚಂದ್ರಗಿ ಮುಂತಾದವರು ಉಪಸ್ಥಿತರಿದ್ದರು. ಈ ಚಾಲನೆಗೊಂಡ ಸ್ಪರ್ಧೆಯು ಸಾಯಂಕಾಲವರೆಗೆ ನಡೆಯಿತು.
ಭಾರತ ದೇಶ, ಭಾರತ ದೇಶ, ಭಾರತ ದೇಶ, ಭಾರತ ದೇಶ. ವಿಶ್ವಗುರು ಬಸವಣ್ಣವ್ರಿಗೆ, ಅಥಣಿ ಶಿವಗಳಿಗೆ, ಧಾರವಾಡ ಮೃತ್ಯುಂಜಪ್ಪಗಳಿಗೆ, ಮಹಾಂತಪ್ಪಗಳಿಗೆ ಎಲ್ಲರಿಗೂ ಶರಣು ಶರಣ. ಅವರಿಗೆ, ವಿಶ್ವಗುರು ಬಸವಣ್ಣವ್ರಿಗೆ, ಭಾರತ ದೇಶ, ಭಾರತ ದೇಶ, ಭಾರತ ದೇಶ, ಭಾರತ ದೇಶ. ವಿಶ್ವಗುರು ಬಸವಣ್ಣವ್ರಿಗೆ, ಅಥಣಿ ಶಿವಗಳಿಗೆ, ಧಾರವಾಡ ಮೃತ್ಯುಂಜಪ್ಪಗಳಿಗೆ, ಮಹಾಂತಪ್ಪಗಳಿಗೆ ಎಲ್ಲರಿಗೂ ಶರಣು ಶರಣ.